ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಎಲ್ಲಪ್ಪ ಇದ್ದೀನಿ ಅಂದರೆ ಹತ್ತತ್ರ ಇನ್ನೇನು ಶಿರಾ ಟೋಲ್ ಹತ್ರ ಇದ್ದೀನಿ. ಸೊ ಊರಲ್ಲಿಂದನೇ ಸ್ಟಾರ್ಟ್ ಮಾಡ್ಬೋದಾಯ್ತು ಲಾಗು, ಬಟ್ ಇಲ್ಲಿ ಶಿರಾ ಹತ್ತತ್ರ ಬಂದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ತುಂಬ ಜನ ಮೈಲೇಜ್ ಕೇಳ್ತಿದ್ರಿ, ಮೈಲೇಜ್ ಎಷ್ಟು ಬರುತ್ತೆ ಬ್ರೋ ಅಂತೇಳಿ. ನಾನು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹೇಳಿದ್ದೆ ಹತ್ತೂವರೆ ಲೆಕ್ಕಾಚಾರ ಕೇಳಿದ್ದೆ. ಸೊ ಕೆಲವು ಗಾಡಿಗಳದ್ದು ಮೈಲೇಜ್ ಬರಲ್ಲ, ಕಾರಣ ಇಷ್ಟೇ, ನಮ್ಮದು ಏಯ್ಟಿ ಲಾಕು. ಆಮೇಲೆ ಇದು ಎಕೋ ಮೋಡಲ್ ಜಾಸ್ತಿ ಓಡಿಸ್ತೀವಿ ನೋಡಿ, ಇದು ಆನ್ ಆಗಿದೆಯಲ್ಲ ಇದು ಇದು ಎಕೋ ಮೋಡು. ಆ ಎಕೋ ಮೋಡಲ್ಲಿ ಓಡಿಸಿದ್ರೆ ಏನಾಗುತ್ತೆ ಅಂದರೆ ಇನ್ಕ್ಲೂಡಿಬಲ್ ಇನ್ನೊಂದು ಎರಡು ಮೂರು
ಎರಡು ಮೂರು ಪಾಯಿಂಟ್.
ಜಾಸ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಫೈನಲಿ ಈಗ ಎಲ್ಲಿಗೆ ಹೋಗ್ತಿರೋದು ಏನು ಎಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ಏಯ್ಟಿಗೆ ಲಾಕ್ ನಮ್ಮದು. ಆಮೇಲೆ ಎಕೋ ಮೋಡಲ್ ಹೈವೇ ಟು ಹೈವೇಗೆ ಹೋದರೆ ಎಕೋ ಮೋಡಲ್ಲೇ ಜಾಸ್ತಿ ಓಡಿಸೋದು. ಎಕೋ ಮೋಡಲ್ ಓಡಿಸಿದಾಗ ಒಳ್ಳೆ ಮೈಲೇಜ್ ಚೆನ್ನಾಗಿ ಬರುತ್ತೆ. ಬನ್ನಿ ಹೋಗೋಣ. ಈಗ ಹೋಗ್ತಿರೋದು ಎಲ್ಲಿಗಪ್ಪ ಅಂದರೆ ಬಿದಿನಗೆರೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಕುಣಿಗಲ್ಲು. ಯಾವ ರೂಟಲ್ಲಿ ಏನು ಅಂತೆಲ್ಲ ಪ್ರತಿಯೊಂದು ರೋಡ್ ಸ್ಟೋರೀಸ್ ಹೇಳ್ತಾ ಹೋಗ್ತೀನಿ. ರೂಟು ಯಾವ ಥರ ಹೋಗ್ಬೇಕು ಅಂದರೆ ಉತ್ತರ ಕರ್ನಾಟಕದವರಿಗೆ ಅನುಕೂಲ ಆಗುತ್ತೆ. ಮ್ಯಾಪ್ ಹಾಕ್ಕೊಂಡು ಹೋಗೋದು ಹೋಗ್ಬೋದು, ತೊಂದರೆ ಇಲ್ಲ, ಎಲ್ಲೋ ರಾಂಗ್ ರೂಟಲ್ಲಿ ಏನು ತೋರಿಸಲ್ಲ. ಬಟ್ ನನಗೆ ಗೊತ್ತಿರೋದು ಒಂದು ಇನ್ಫಾರ್ಮ್ ಮಾಡ್ತೀನಿ. ಬನ್ನಿ ಹೋಗೋಣ. ಇನ್ನೇನು ಈಗ ಶಿರಾ ಟೋಲ್ ಹತ್ರ ಇದ್ದೀವಿ. ಈಗ ನೆಕ್ಸ್ಟ್ ಬರೋದೇ ಶಿರಾ ಟೋಲು. ಈಗ ಆಲ್ರೆಡಿ ಇದು ಕಳ್ಳಂಬೆಳ್ಳ ಪೊಲೀಸ್ ಸ್ಟೇಷನ್ ನೋಡ್ರಿ. ಇದು ಟಾಪ್ ಆ್ಯಂಡ್ ಟಾಪ್ ಅಂದರೆ ಹೈವೇ ಟು ಹೈವೇ ಹೋಗ್ಬೇಕಾದ್ರೆ ಮಾತ್ರ ಇದು ಯೂಸ್ ಆಗುತ್ತೆ. ಅದು ಇಕೋ ಮೋಡು ಇಲ್ಲಿದೆಯಲ್ಲ ಇದು. ನಾರ್ಮಲ್ ಗೇರ್ ಗೇರ್ ಕಿತ್ತು ಗೇರ್ ಕೊಡ್ತೀವಲ್ಲ ಅಂಥ ರೋಡಲ್ಲೆಲ್ಲ ಇಕೋ ಮೋಡು ಯೂಸ್ ಆಗಲ್ಲ. ಸೊ ಫೈನಲಿ ನಾವು ಈಗ ಶಿರಾ ಟೋಲ್ಗೆ ಎಂಟ್ರಿ ಆದ್ವಿ. ನಾವು ಈಗ ಹೋಗೋ ರೂಟ್ ಯಾವುದ್ಯಾವ್ದಪ್ಪ ಅಂದರೆ ತುಮಕೂರು ಮೇಲಿಂದನೇ ಹೋಗೋದು. ತುಮಕೂರು ಕುಣಿಗಲ್, ಕುಣಿಗಲ್ಲಿಂದ ಸುಮಾರು ಒಂದು ಐದಾರು ಕಿಲೋಮೀಟ್ರ್ ಅಷ್ಟೇ ಡಿಸ್ಟೆನ್ಸಲ್ಲಿರೋದು. ಯಾವುದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಅದೇ ಬಿದಿನಗೆರೆ ಅಂತಾರಲ್ಲ ಅದು. ಬನ್ನಿ ಈಗ ಟೋಲ್ ಪಾಸ್ ಮಾಡೋಣ. ತುಮಕೂರಲ್ಲಿ ಯಾರೋ ಇನ್ನೂ ಒಬ್ಬರು ಕಸ್ಟಮರ್ಸ್ ಬರ್ತಾರಂತೆ, ಅವ್ರನ್ನ ಪಿಕ್ ಮಾಡ್ಕೋಬೇಕು. ನೋಡಿ ಇನ್ನೇನು ಟೋಲ್ ಬಂತು, ಟೋಲ್ ಪಾಸ್ ಮಾಡೋಣ ಬನ್ನಿ. ಫಸ್ಟ್ ಯಾವಾಗ ಬಂದ್ರೂ ನಾವು ವಿ ಐ ಪಿ ಟೋಲಲ್ಲೇ ಹೋಗೋದು. ನಾರ್ಮಲ್ ಇಲ್ಲಿ ಕ್ಯೂ ಅಲ್ಲೆಲ್ಲ ಹೊಡೆದ ಅಭ್ಯಾಸ ಇಲ್ಲ. ನೋಡಿ ಅಲ್ಲಿ ಬ್ಯಾರಿಕೇಡ್ ಹಾಕಿರ್ತಾರೆ. ಸೊ ಆದ್ರೂ ನಾವು ಬಿಡೋದೇ ಇಲ್ಲ, ಸ್ವಂತಲ್ಲೇ ಹೊಡಿತೀವಿ. ನೋಡಿ ಬ್ಯಾರಿಕೇಡ್ ಹಾಕಿದ್ದಾರೆ. ಯಾವಾಗಲೂ ವಿ ಐ ಪಿ ಟೋಲಲ್ಲೇ ಹೋಗೋದು, ಆಮೇಲೆ ಕಮ್ಮಿನಾ ಕಾರಲ್ಲಿ ಓಡಿಸಿ ಓಡಿಸಿ ಅಭ್ಯಾಸ ವಿ ಐ ಪಿ ಟೋಲಲ್ಲಿ. ಬನ್ನಿ ಇನ್ನೇನು ಟೋಲ್ ಪಾಸ್ ಮಾಡೋಣ.
ಇದು ಎಂದು ಮುಗೀತತ್ತೋ ಏನೋ, ಫುಲ್ಲು ಧೂಳು ಯಾವಾಗ ಬಂದ್ರು ಇಲ್ಲಿ ನೋಡಿ. ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ. ಧೂಳು ಏನು ಸುಮ್ಮನೆ ಮುಂದದ ಏನೇನು ಕಾಣಿಸಲ್ಲ, ಅಷ್ಟೊಂದು ಧೂಳು ನೋಡಿ. ಇಲ್ಲೊಂದು ಯಾವ್ದೋ ಕೋರ ಹತ್ರ ಒಂದು ಲಾರಿ ಅಪ್ಸೈಡ್ ಆಗೈತೆ. ಸೊ ಹಾಗಾಗಿ ಇಲ್ಲಿ ಮತ್ತೆ ಸರ್ವಿಸ್ ರೋಡಿಗೆ ಬಿಟ್ಟಿದ್ದಾರೆ. ತೋರಿಸ್ತೀನಿ ಬನ್ನಿ ಮುಂದೆ. ಇದೆಲ್ಲ ನೈಟ್ ಆಗಿರೋದು ಅನ್ಸುತ್ತೆ ಆಕ್ಸಿಡೆಂಟ್. ಇದೆಲ್ಲ ನಿದ್ದೆಗಣ್ಣಲ್ಲಿ ಆಗಿರೋದು, ಅದು ಅಪ್ಸೈಡ್ ಆಗೈತೆ ಅಷ್ಟೇ, ಬಟ್ ಯಾವುದಕ್ಕೇನು ಟಚ್ ಆಗಿಲ್ಲ ಗಾಡಿ. ಬನ್ನಿ, ಇನ್ನೇನು ನಿಯರ್ ನಾವು ಈಗ ಎಲ್ಲಿದ್ದೀವಪ್ಪ ಅಂದರೆ ತುಮಕೂರು. ನಂದೆಷ್ಟು ಒಂದು ಹತ್ತು ಕಿಲೋಮೀಟ್ರ್ ಇದೆ ಅಷ್ಟೇ ತುಮಕೂರು. ಸೊ ಫೈನಲಿ ಈಗ ಎಲ್ಲಿದ್ದೀವಪ್ಪ ಅಂದರೆ ತುಮಕೂರಿಗೆ ಎಂಟ್ರಿ ಆದ್ವಿ. ಇಲ್ಲಿಂದ so left side left service ರೋಡಿಗೆ ತಗೊಂಡು ಟೌನಿಂದಾನೇ ಹೋಗ್ಬೇಕು ಕುಣಿಗಲ್ಗೆ. ಸೊ ಬನ್ನಿ ಹೋಗೋಣ. ಇನ್ನೇನು ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ ಎಲ್ರಿಗೂ ತುಮಕೂರು ಟೌನ್ ಒಳಗಡೆ ಹೋಗೋದು, ನಾನೇನು ಹೇಳೋದು ಬೇಕಾಗಿಲ್ಲ. ಸರ್ ಗೊತ್ತಿಲ್ಲದವ್ರಿಗೆ ಒಂದು ಮಾಹಿತಿ ಕೊಡೋಣ ಅಂತ ಅಷ್ಟೇ. ಬಿದನಗೆರೆ ಪಂಚಮುಖಿ ಟೆಂಪಲ್ ಕೆಲವ್ರಿಗೆ ಗೊತ್ತಿಲ್ಲ, ರೀಲ್ಸಲ್ಲಿ ನೋಡಿರ್ತಾರೆ ಅಷ್ಟೇ. ಸೊ ಹಾಗಾಗಿ ಈಗ ತೋರ್ಸೋಣ ಅಂತೇಳಿ ನಾನು ಈ ರೋಡ್ ಸ್ಟೋರೀಸ್ ಮಾಡ್ತಾ ಇರೋದು ಅಷ್ಟೇ. ಗೊತ್ತಿರೋರು ಅಯ್ಯೋ ಗೊತ್ತು ಬಿಡಪ್ಪ ಅನ್ನೋರು ತುಂಬ ಜನ ಇದ್ದಾರೆ, ಬಟ್ ಗೊತ್ತಿಲ್ಲದವ್ರಿಗೂ ಒಂದು ಇದಾಗಲಿ ಅಂತ ಅಷ್ಟೇ ಹೇಳ್ತಾ ಇರೋದು. ಬನ್ನಿ ಈಗ ತುಮಕೂರಿಗೆ ಒಳಗಡೆ ಹೋಗೋಣ, ತೋರಿಸ್ತೇನೆ. ಸೊ ಇಲ್ಲಿ ಆಲ್ರೆಡಿ ಇದು ರೋಡ್ ಕಿತ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಲೆಫ್ಟ್ ಸೈಡೇ ಹೋಗ್ಬೇಕು. ಲೆಫ್ಟ್ ಸೈಡ್ ಹೋಗ್ಬಿಟ್ಟು ಅಲ್ಲಿ ಮುಂದಗಡೆ ಅಂಡರ್ ಪಾಸಲ್ಲಿ ರೈಟಿಗೆ ತಗೋಬೇಕು. ಸೊ ಮುಂಚೆ ಎಲ್ಲ ಸ್ಟ್ರೈಟ್ ಹೋಗ್ತಿದ್ವಿ, ಇದು ಇದು ಫ್ಲೇವರ್ ಫ್ಲೇವರ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಾಗಾಗಿ ಮಾಮೂಲಿ ಸರ್ವಿಸ್ ರೋಡಲ್ಲೇ ಹೋಗ್ಬೇಕು. ಬನ್ನಿ ತೋರಿಸ್ತೀನಿ. ಮುಂದೆ ಹೋಗ್ಬಿಟ್ಟು ರೈಟ್ ಸೈಡ್ ಒಳಗಡೆ ಹೋಗ್ಬೇಕು, ಟೌನ್ ಒಳಗಡೆ. ಇವೆಲ್ಲ ಎಂದು ಮುಗೀತು ಏನೋ ಗೊತ್ತಿಲ್ಲ, ಬರೇ ಎಲ್ಲಿ ನೋಡಿದ್ರು ಇದು ಫ್ಲೇವರ್ಗಳು ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ನೋಡಿ. ಈ ಬ್ರಿಡ್ಜನ್ನು ಕನ್ಸ್ಟ್ರಕ್ಷನ್ ಆಗ್ತಿದೆ. ಇನ್ನೇನು ತುಮಕೂರು ಟೌನ್ ಎಂಟ್ರಿ. ಸೊ ಅಲ್ಲಿ ಮುಂದೆ ಹೋಗ್ಬಿಟ್ಟು ಈಗ ರೈಟ್ ಸೈಡ್ ಒಳಗಡೆ ಹೋಗ್ಬೇಕು. ಸೊ ಹೀಗೆ ರೈಟಲ್ಲಿ ಹೋದರೆ ಇದು ಬೆಂಗ್ಳೂರಿಗೆ ಹೋಗುತ್ತೆ. ಸೊ ನಾವು ಹೀಗೆ ಸರ್ವಿಸ್ ರೋಡಲ್ಲಿ ಒಳಗಡೆ ಮುಂದೆ ಹೋಗ್ಬಿಟ್ಟು ಅಂಡರ್ ಪಾಸ್ ಒಳಗಡೆ ಹೋಗ್ಬೇಕು ತುಮಕೂರಿಗೆ. ಬನ್ನಿ ತೋ
ಪೂಜೆಗ ಪೂಜೆಗ.
ಆಮೇಲೆ ಡಿಕ್ಕಿ ಗಿಡನ.
ಈ ಅಂಡರ್ ಪಾಸಿಂದ ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗ್ಬಿಟ್ಟು ಟೌನ್ನ ಗ್ಲಾಸಿನೇ ಹೋಗ್ಬೇಕು, ಮೇನ್ ಸಿಟಿಯ ಗ್ಲಾಸಿನೇ ಕುಣಿಗಲ್ಗೆ. ಬಿಟ್ಟರೆ ಔಟರ್ ರಿಂಗ್ ರೋಡ್ ಇದೆ, ಬಟ್ ಅದಿನ್ನೂ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ, ಅದು ಕಂಪ್ಲೀಟ್ ಆಗಿಲ್ಲ. ಸೊ ಹಾಗಾಗಿ ಹಿಂಗೆ ಹೋಗ್ಬೇಕು, ಆಪ್ಷನ್ ಇಲ್ಲ.
ఆమె సరోజం కూతురు పెన్షన్
ನಮ್ಮದು ಶೋರೂಮ್ ಕೂಡ ಇಲ್ಲೇ ಇರೋದು. ಈ ಅಂಡರ್ ಪಾಸ್ ಪಾಸ್ ಮಾಡಿದ ತಕ್ಷಣನೇ ಫಸ್ಟ್ ಲೆಫ್ಟಲ್ಲಿ ಬರೋದೇ ನಮ್ಮದು ಟಿ ಟಿ ಶೋರೂಮು ತುಮಕೂರಲ್ಲಿ.
ఇల్లు కట్టుకుని
ಸೊ ನೋಡಿ, ಇಲ್ಲೇ ಇರೋದು ನಮ್ಮ ಶೋರೂಮು. ಇಲ್ಲಿ ಲೆಫ್ಟಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲೇ ನಮ್ಮ ಗಾಡಿ ಡೆಲಿವರಿ ತಗೊಂಡಿದ್ದು. ತುಂಬ ಜನ ಕೇಳ್ತಿದ್ರ ಶೋರೂಮ್ ಎಲ್ಲಿ ಬರುತ್ತೆ ಅಂತ. ಶಿರಾ ಗೇಟಲ್ಲಿ
ఇట్లే సాలం
ಶಿರಾ ಗೇಟಲ್ಲಿ ಶ್ರೀದೇವಿ ಕಾಲೇಜ್ ಯಾವುದೋ ಬರುತ್ತಲ್ಲ, ಅದ್ರ ಆಪೋಸಿಟ್ ಇರೋದು ನೋಡಿ. ಇದೆ ಕಾಲೇಜ್, ಶ್ರೀದೇವಿ ಮೆಡಿಕಲ್ ಕಾಲೇಜ್, ಅದ್ರ ಆಪೋಸಿಟ್ ಇರೋದೇ ನಮ್ಮ ಟಿ ಟಿ ಶೋರೂಮು.
అంత
ಬನ್ನಿ, ಇಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಹತ್ರ ಗಾಡಿ ನಿಲ್ಲಿಸ್ಬೇಕು, ಯಾಕಂದ್ರೆ ಇನ್ನೊಬ್ರು ಕಸ್ಟಮರ್ ಬರ್ತಾರಂತ ಹೇಳಿದ್ನಲ್ಲ, ಅವ್ರು ಪಿಕ್ ಮಾಡ್ಕೊಂಬಿಟ್ಟು ಮತ್ತೆ ಸಿಗೋಣ. ತುಮಕೂರಲ್ಲಿ ಒಳ್ಳೆ ಟಿಫನ್ ಹೋಟ್ಲ್ ಅಂದ್ರೆ ನೋಡಿ ಈಗ ಇಲ್ಲಿದೆ ನೋಡಿ, ವಾಸ್ವಿ ಅಂತ. ಸೊ ಭಯಂಕರ ಇರೋ ಟಿಫನ್ ಮಾತ್ರ, ನಾಟಿ ಸ್ಟೈಲು. ಅಂದರೆ ಈ ಪವಿತ್ರ ಹೋಟ್ಲಿಗಿನ್ನ ಭಾಳ ಫೇಮಸ್ ಆ ಟಿಫನ್ ಹೋಟ್ಲು. ಸೊ ನಾವು ಯಾವಾಗಾದರೂ ಕಸ್ಟಮರ್ಸ್ ಒಳ್ಳೆ ಟಿಫನಿಗೆ ಬೇಕಂದ್ರೆ ಸೊ ಅದೇ ಹೋಟ್ಲಿಗೆ ನಿಲ್ಸೋದು. ಪವಿತ್ರ ಅಂತ ಹೇಳ್ಕೊಳಂಗೇನಿಲ್ಲ ಟೇಸ್ಟಿಗೆ, ಇತ್ತೀಚೆಗೆ ಕೆಡಿಸ್ಬಿಟ್ಟಿದ್ದಾರೆ ಟಿಫನ್.
ఆడు ఇంకొక చిన్నమ్మ మున్సిపాలిటీ జకాతి.
ಅಲ್ಲಿ ಈಗ ಅದೇ ಹೇಳಿದ್ನಲ್ಲ ಒಬ್ರು ಕಸ್ಟಮರ್ಸ್ ಬರ್ಬೇಕಂತ. ಸೊ ಹಾಗಾಗಿ ಅವ್ರಿನ್ನೂ ಡಾಬಸ್ಪೇಟೆ ಬಿಟ್ಟಿದ್ದಾರಂತೆ, ಅದಕ್ಕೆ ಇಲ್ಲಿ ಟೀ ಕುಡಿಯೋಣ ಅಂತೇಳಿ ಬಂದಿದ್ವಿ ನೋಡಿ, ಎಸ್ ಎಸ್ ಮಾಲ್ ಆಪೋಸಿಟಲ್ಲಿ. ಬನ್ನಿ ಟೀ ಗೀ ಕುಡ್ಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಬರೋವರೆಗೂ. ಇಲ್ಲಿ ತುಂಬ ಸರಿ ಟೀ ಕುಡಿದಿದ್ವಿ, ಸಖತ್ತ ಮಾಡ್ತಾರೆ, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಒಳ್ಳೆ ಟೇಸ್ಟಿಯಾಗಿರುತ್ತೆ. ಯಾಕಪ್ಪ ಯಾವಾಗ ಕುಡಿದಿದ್ದೆ ಅಂದರೆ, ನಾವು ಮುಂಚೆ ಎಲ್ಲ ಮಾರುತಿ ಸ್ವಿಫ್ಟ್ ಕಾರ್ಗೆಲ್ಲ ಬರ್ಬೇಕಾದ್ರೆ ಸರ್ವಿಸಿಗೆ ಬಂದಾಗ ಇಲ್ಲಿ ಏನಾದರೂ ಗಾಡಿ ಕೆಲಸ ಮಾಡ್ಸೋಕೆ ಬಂದಾಗ ಇದೊಂದೇ ಟೀ ಅಂಗಡಿ. ಇಲ್ಲಿ ಅಕ್ಕಪಕ್ಕ ಇದ್ದಾವೆ, ಇಲ್ಲೆಲ್ಲ ಇದ್ದಾವೆ. ಬಟ್ ನಾವೇನಂದರೆ ಎಸ್ ಎಸ್ ಮಾಲ್ ಆಪೋಸಿಟೇ ಟೀ ಅಂಗಡಿ ಇರೋದು. ಸೊ ಒಳ್ಳೆ ಟೇಸ್ಟಿಯಾಗಿರುತ್ತೆ ಟೀ. ಯಾವಾಗ ಬಂದರೂ ಇಲ್ಲಿ ಒಂದು ಎರಡು ಮೂರು ಸರಿ ಕುಡ್ದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಟೀ ಮಾತ್ರ. ಬನ್ನಿ ಹೊರಡೋಣ ಇಲ್ಲಿದ್ದ ಫಸ್ಟ್.
ವಿಡಿಯೋ ನೋಡಿ, ನಾವು ಹೋಗ್ತಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ ಈಗ ಇದಕ್ಕಿನ್ನ ಹೈಟ್ ಇರೋದು. ಅದು ನಾವು ಹೋಗ್ತಿರೋ ನೂರ ಅರವತ್ತೊಂದು ಹೈಟ್ ಬರುತ್ತೆ.
ನಿಲ್ಲಿಸ್ಬಾರ್ದು.
ಬಸ್ ಸ್ಟ್ಯಾಂಡ್ ಅಂತೂ ತುಮಕೂರಾಗ ಯಾವಾಗ ಬಂದ್ರು ಫುಲ್ ಬಿಸಿ ಟ್ರಾಫಿಕ್. ಬರೇ ನೋಡಿ ಎಷ್ಟು ಈ ಕಡಿನ ಜಾಗ, ಎಲ್ಲ ಆಟೋಗಳರೆಲ್ಲ ಇಲ್ಲೇ ರೋಡಿಗೆ ಹಾಕೊಂಡಿರ್ತಾರೆ. ಸೊ ಬನ್ನಿ, ಈಗ ಇಲ್ಲಿದಾರಲ್ಲ ಇವರೇ ಕಸ್ಟಮರ್ಸ್ ಪಿಕಪ್ ಮಾಡ್ಕೊಂಬಿಟ್ಟು ಈಗ ಹೊರಡೋದೆ. ಇದೆಲ್ಲ ಟ್ರಾಫಿಕ್ ಪೊಲೀಸ್ನವರು ಪಾರ್ಕಿಂಗ್ ಬಿಡಲ್ಲ ಇಲ್ಲಿ, ಆದರೂ ನಿಲ್ಸಿ ಹಚ್ಕೊಂಡ್ವಿ. ಸೊ ಮುಂದೆ ರೈಟಲ್ಲಿ ಹೋಗ್ಬೇಕು. ನೋಡಿ, ಇಲ್ಲೊಂದು ಆನೆ ಹೋಗ್ತಾ ಇದೆ. ಸೊ ಈ ಕಡೆ ಹೋಗಿದ್ರೆ ನಮ್ಮ ಗಾಡಿಗೆ ಒಂದು ಆಶೀರ್ವಾದ ಮಾಡಿಸ್ಬೋದಾಯ್ತು. ಆ ಆನೆ ತಗ ಒಂದು ಆಶೀರ್ವಾದ ತಗೊಂಡು ಹೋಗ್ಬೋದಾಯ್ತು. ಈ ಕಡೆ ನೋಡಿ. ಸೊ ಬಸ್ ಸ್ಟ್ಯಾಂಡಿಂದ ಹಿಂಗೆ ಸ್ಟ್ರೈಟ್ ಬಂದರೆ ಸೊ ಇಲ್ಲಿ ಸಿಗ್ನಲ್ ಸಿಗುತ್ತೆ, ಫಸ್ಟ್ ಸಿಗ್ನಲ್. ಇಲ್ಲಿಂದ ರೈಟ್ಗೆ ಹೋಗ್ಬೇಕು ಈಗ ಕುಣಿಗಲ್ಲಿಗೆ. ನಾವು ಮುಂದೆ ಹೋಗ್ಬಿಟ್ಟು ಒಂದು ಟೂ ಹಂಡ್ರೆಡ್ ಮೀಟ್ರು ಹಾಂ ಒಂದು ತ್ರೀ ಹಂಡ್ರೆಡ್ ಮೀಟ್ರ್ ಹೋಗ್ಬಿಟ್ರೆ ಮತ್ತೆ ಲೆಫ್ಟ್ ಹೋಗ್ಬೇಕು. ಸೊ ಬನ್ನಿ ತೋರಿಸ್ತೀನಿ ಅದನ್ನು. ಇದೇನು ಬಸ್ಸಲ್ಲಿ ಹೊಗೆ ಕಿತ್ಕೊಂಡು ಬರ್ತೈತೆ ಸುಮ್ಮನೆ ಈ ಬಸ್ಸಲ್ಲಿ. ತುಮಕೂರು ಮಹಾನಗರ ಪಾಲಿಕೆ ನೋಡಿ, ಇಲ್ಲಿ ಮುಂದೆ ಇನ್ನೊಂದು ಸಿಗ್ನಲ್ ಬರುತ್ತೆ. ಈ ಸಿಗ್ನಲಲ್ಲಿ ಲೆಫ್ಟಿಗೆ ತಗೋಬೇಕು. ಡೈರೆಕ್ಟ್ ಒಂದೇ ರೋಡ್, ಮೂವತ್ತು ಕಿಲೋಮೀಟ್ರನ ಆಗುತ್ತೆ ಕುಣಿಗಲ್ಲ. ಕುಣಿಗಲ್ಲಿಂದ ಸುಮಾರು ಇನ್ನೊಂದು ಐದು ಕಿಲೋಮೀಟ್ರ್ ಹೋದರೆ ಒಂದು ಐದಾರು ಕಿಲೋಮೀಟ್ರ್ ಹೋಗ್ಬೇಕು ಬೆತ್ತನಗೆರೆ, ಇದ್ಯಾವುದು ಬಿದಿನಗೆರೆ, ಬಿದಿನಗೆರೆಗೆ. ನೋಡಿ, ಈ ಸಿಗ್ನಲ್ಲಿಂದ ಲೆಫ್ಟಿಗೆ ತಗೋಬೇಕು, ಒಂದೇ ರೋಡ್ ಕುಣಿಗಲ್ಗೆ. ಅಣ್ಣ ಹಿಂಗೆ ಸ್ಟ್ರೈಟ್ ಹೋದ್ರೆ ಎಲ್ಲಿಗಪ್ಪ ಹೋಗುತ್ತಂದ್ರೆ ಗುಬ್ಬಿ, ಕಡೂರು ಆ ಕಡೆ ಸೈಡ್ ಹೋಗುತ್ತೆ ಹಂಗೆ ಸ್ಟ್ರೈಟ್ ಹೋದ್ರೆ. ಸೊ ನಾವು ಹಿಂಗೆ ಲೆಫ್ಟಿಗೆ ತಗೊಂಡು ಹಿಂಗೆ ಸ್ಟ್ರೈಟ್ ಹೋದ್ರೆ ಈಗ ಫಸ್ಟ್ ಸಿಗೋದೆ ಕುಣಿಗಲ್ಲು. ಇಲ್ಲಿಂದ ಮತ್ತೆ ಎಲ್ಲೋ ಡೈವರ್ಷನ್ ಸಿಗಲ್ಲ, ಮತ್ತೆ ಮುಂದೆ ಒಂದು ಸರ್ಕಲ್ ಬರುತ್ತೆ, ಆ ಸರ್ಕಲಾಗಿ ಸ್ಟ್ರೈಟ್ ಹೋಗ್ಬೇಕು. ಆ ಸರ್ಕಲನ್ನು ತೋರಿಸ್ತೀನಿ ಬನ್ನಿ.
ಮೊದ್ಲು ಬೆಂಗಳೂರಿಗೆ ಹೋಗೋರು ಆಗಿದ್ರೆ ಕಾಲ್
ಇಲ್ಲಿಂದೇನೆ ಯಾವುದು ಜಂಕ್ಷನ್ ಸಿಗಲ್ಲ, ಅದೇ ಮುಂದೆ ಒಂದು ಒಂದು ಸರ್ಕಲ್ ಸಿಗುತ್ತೆ ಅಂತ ಹೇಳಿದ್ನಲ್ಲ, ಆ ಸರ್ಕಲಲ್ಲಿ ಸ್ಟ್ರೈಟ್ ಹೋಗ್ಬಿಟ್ರೆ ಮುಗೀತು, ಒಂದೇ ರೋಡ, ಎಲ್ಲೂ ಡೈವರ್ಷನ್ ಸಿಗಲ್ಲ. ಸೀದಾ ಕುಣಿಗಲ್ವರೆಗೂ ಒಂದೇ ರೋಡ್, ಸ್ಟ್ರೈಟ್ ರೋಡ. ನೋಡಿ ಇಲ್ಲಿ ಮುಂದೆ ಬರ್ತಾ ಇದೆಯಲ್ಲ, ಇದೇ ಸರ್ಕಲಲ್ಲಿ ಸ್ಟ್ರೈಟ್ ಹೋಗ್ಬೇಕು. ಸೊ ರೈಟಿಗೆ ಹೋದರೆ ಎಲ್ಲಿಗಪ್ಪ ಅಂದರೆ ಶಿವಮೊಗ್ಗ, ಸೊ ಲೆಫ್ಟ್ ಹೋದರೆ ಬೆಂಗಳೂರು. ಹಿಂಗೆ ನಾವು ಸ್ಟ್ರೈಟ್ ಕುಣಿಗಲ್ಲು, ಮೈಸೂರು ಯಾವ ಕಡೆ ಬೇಕಾದರೂ ಹೋಗ್ಬೋದು. ಸೊ ಈಗ ನಾವು ಈಗ ಈ ಸರ್ಕಲಿಂದ ಸ್ಟ್ರೈಟ್ ಹೋಗ್ಬೇಕು. ನೋಡಿ ಇದು ಲೆಫ್ಟ್ ಬೆಂಗಳೂರು, ರೈಟ್ ಹೋದರೆ ಶಿವಮೊಗ್ಗ ಆ ಕಡೆ ಹೋಗುತ್ತೆ. ಆ ಸಿಗ್ನಲಿಂದ ತೋರಿಸಿದ್ನಲ್ಲ, ಆ ಸಿಗ್ನಲಿಂದ ಸ್ಟ್ರೈಟ್ ಹೋದ್ರು ಇದೇ ರೋಡಿಗೆ ಜಾಯ್ನ್ ಆಗುತ್ತೆ. ಬಟ್ ಏನಂದ್ರೆ ನಾವು ಇದು ಔಟರ್ ರಿಂಗ್ ರೋಡ್ ಇದು ನೋಡಿ, ಇದು ಔಟರ್ ರಿಂಗ್ ರೋಡ್. ಸೊ ಇಲ್ಲಿಂದ ಸೀದಾ ಒಂದೇ ರೋಡ್ ಇಲ್ಲಿ ಕುಣಿಗಲ್ಗೆ. ಕುಣಿಗಲ್ ಸುಮಾರು ಒಂದು ಇಲ್ಲಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಇದೆ. ಬನ್ನಿ ಹೋಗೋಣ ಸೀದಾ, ಇನ್ನೇನಿಲ್ಲ. ಇಲ್ಲೊಂದು ಸ್ವಲ್ಪ ಸಿಂಗಲ್ ರೋಡ್ ಬೀಳುತ್ತೆ. ಸೊ ಓವರ್ಟೇಕ್ ಮಾಡ್ಬೇಕಾದ್ರೆ ಭಾಳ ಕೇರಾಗಿ ಓವರ್ಟೇಕ್ ಮಾಡ್ಬೇಕು. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಬನ್ನಿ ಸೀದಾ ಇನ್ನೇನು ಬಿದನಗೆರೆಗೆ ಸಿಗದ ಸಿಗೋಣ ಅಂತ ಹೇಳ್ತಾ. ಸೊ ನಾವು ಈಗ ಎಂಟ್ರಿ ಆಗಿರೋ ಊರು ಯಾವುದಪ್ಪ ಅಂದರೆ ನಾಗವಲ್ಲಿ ಅಂತ. ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ ನೇಮು. ಇದು ಕುಣಿಗಲ್ ರೋಡಲ್ಲಿ ಬರುತ್ತೆ ನಾಗವಲ್ಲಿ ಅಂತೇಳಿ. ಸೊ ಆ ಊರಿದು. ಇಲ್ಲೆಲ್ಲ ಮುಂದೆಗಡೆ ಒಂದು ದೇವಿ ಟೆಂಪಲ್ ಬರುತ್ತೆ. ಸೊ ಅಲ್ಲಿ ಟಿಫನ್ಗೆ ಅಂತೇಳಿ ನಿಲ್ಸೋಣ ಅಂತಿದ್ದೀನಿ ಈಗ. ಸೊ ಈ ನಾಗವಲ್ಲಿಗೆ ಡೈವರ್ಷನ್ ರೋಡ್ಗಳು ಬರುತ್ತೆ. ಈಗ ಇಲ್ಲಿ ಮುಂದೆ ಲೆಫ್ಟ್ ಹೋದ್ರೆ ನಾ ಇದಕ್ಕೆ ಹೋಗುತ್ತೆ ಶಿವಗಂಗೆಗೆ. ಸೊ ನಾವು ಇಲ್ಲಿ ಕೂಡ ಎಲ್ಲಿ ಜಂಕ್ಷನಲ್ಲಿ ರೈಟ್ ಲೆಫ್ಟ್ ತಾಣಂಗಿಲ್ಲ, ಸೀದಾ ಸ್ಟ್ರೈಟ್ ಹೋಗ್ಬೇಕು. ನೋಡಿ ಈ ಊರ ಹೆಸ್ರು ಏನು ಹೇಳಿ, ನಾಗವಲ್ಲಿ ಅಂತ. ಈಗ ಲೆಫ್ಟ್ ಸೈಡ್ ಬೋರ್ಡ್ ಇದೆ ನೋಡಿ,
ನಾಗವಲ್ಲಿ.
ನಾಗವಲ್ಲಿ ಅಂತ.
ನಾಗವಲ್ಲಿ.
ಎಂಟ್ರಿ ಅದು ನೋಡಿ, ಇಲ್ಲಿಂದ ಲೆಫ್ಟ್ ಹೋಗ್ಬೇಕು ಈಗ ಬೆಂಗ್ಳೂರಿಗೆ ಹೋಗೋ ರೋಡಲ್ಲಿ. ಸೊ ರೈಟ್ ಹೋದ್ರೂ ಇದು ಕೆ ಬಿ ಕ್ರಾಸು ಶಿವಮೊಗ್ಗ, ಇದು ಭದ್ರಾವತಿ ಶಿವಮೊಗ್ಗನೂ ಹೋಗುತ್ತೆ, ಕಡೂರು. ಸೊ ನಾವೀಗ ಲೆಫ್ಟಲ್ಲಿ ಹೋಗ್ಬೇಕು. ಇಲ್ಲಿಂದ ಒಂದು ಆರೇಳು ಕಿಲೋಮೀಟ್ರ್ ಇರ್ಬೇಕು ಅಷ್ಟೇ, ಜಾಸ್ತಿ ದೂರ ಏನಿಲ್ಲ.
ಸೊ ಹಿಂಗೆ ಸ್ಟ್ರೈಟ್ ಹೋದರೆ ಎಲ್ಲಿಗೆ ಬೆಂಗಳೂರು ಹೋಗುತ್ತೆ, ಹೈವೇ ಸಿಗುತ್ತೆ ಮುಂದೆ ಹೋದರೆ. ಈಗ ಸೊ ನಾವೀಗ ಕುಣಿಗಲ್ ಟೌನೆಲ್ಲ ಪಾಸ್ ಮಾಡ್ಕೊಂಡು ಈಗ ಹೊರಗಡೆ ಬಂದಿದ್ದೀವಿ. ಸೊ ಇಲ್ಲಿ ಮುಂದೆ ಈಗ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡೋದ್ರೆ ಇನ್ನೇನು ಹತ್ರದಲ್ಲೇ ಇರೋದು ಒಳಗೆ, ಜಾಸ್ತಿ ದೂರ ಏನೂ ಹೋಗಂಗಿಲ್ಲ. ಒಂದೆರಡು ಕಿಲೋಮೀಟ್ರ್ ಆಗುತ್ತೆ ಅನ್ಸುತ್ತೆ, ಒಂದೂವರೆ ಎರಡು ಕಿಲೋಮೀಟ್ರ್ ಅಷ್ಟೇ ಒಳಗಡೆ ಇರೋದು. ನೋಡಿ ಇಲ್ಲಿ ಲೆಫ್ಟ್ ತಗೋಬೇಕು. ಇಲ್ಲಿ ಇಲ್ಲಿ ಆಲ್ರೆಡಿ ಬೋರ್ಡ್ ಇರುತ್ತೆ
ಬೀಳ್ತವೆ. ನೀಲಿ ಕಾರ್ಡ್ ಕೊಡ್ತೀರಲ್ಲ ನಿಮ್ಗೆಲ್ಲ ಮುಂಚೆ.
ನೋಡಿ. ರೋಡಿಗೆ ಟರ್ನ್ ಆಗ್ತಲೇ ನೋಡಿ ಅಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಆಗುತ್ತೆ. ಲೈಟಾಗಿ ಕಾಣಿಸ್ತಾ ಇರುತ್ತೆ ಅಲ್ಲಿ ನೋಡಿ. ಅಷ್ಟು ನೂರ ಅರವತ್ತೊಂದು ಅಡಿ ಎತ್ತರ ಇರೋದಲ್ವ, ಸೊ ಹಾಗಾಗಿ ಕಾಣಿಸ್ತಾ ಇರುತ್ತೆ ರೋಡ್ ಎಂಟ್ರಿಗೆನೆ. ಸೊ ಹಾಗೆ ಇನ್ನೊಂದು ಟರ್ನಿಂಗ್ ಪಾಸ್ ಮಾಡಿದ್ರೆ ಇಲ್ಲಿ ಸ್ಟ್ರೈಟಾಗಿ ಎದುರಿಗೆ ಹೆಂಗೆ ಕಾಣುತ್ತೆ ನೋಡಿ. ಆಲ್ಮೋಸ್ಟ್ ಎಲ್ಲ ರೋಡಿಗೆ ಎಂಟ್ರಿ ಆದಮೇಲೆ ಹಿಂಗೆ ಕಂಡೆ ಕಾಣಿಸುತ್ತೆ. ಒಂದು ನೂರ ಅರವತ್ತೊಂದು ಅಡಿ ಅಂದರೆ ಏನು ಸುಮ್ಮನೆನಾ, ಸಖತ್ ಹೈಟಾಗಿ ಸಖತ್ತಾಗಿ ಕಾಣಿಸುತ್ತೆ ದೂರದಿಂದ. ಇವಾಗಲೇ ಹಿಂಗೆ ಮುಂದೆ ನಿಲ್ಸ್ಕೊಂಡು ವೀಡಿಯೋ ಶೂಟ್ ಎಲ್ಲ ಮಾಡೋಕೆ ಚೆನ್ನಾಗೈತೆ. ಮುಂದೆ ಫ್ಯೂಚರಲ್ಲಿ ಇಲ್ಲಿಗೆ ಎಲ್ಲ ನಿಲ್ಸಕ್ಕೆ ಬಿಡ್ತಾರಿಲ್ಲ ಗೊತ್ತಿಲ್ಲ ಇಂಪ್ರೂವ್ಮೆಂಟ್ ಆದಮೇಲೆ. ಬಟ್ ಇವಾಗಂತೂ ಯಾವ ಥರ ಬೇಕೋ ಆ ಥರ ರೀಲ್ಸು ಫೋಟೋ ಶೂಟ್ಸ್ ಎಲ್ಲ ಮಾಡ್ಕೋಬೋದು. ದೇವಸ್ಥಾನ ಮುಂದ್ಗಡೆನೆ ಹಿಂಗೆ ನಿಲ್ಸ್ಕೊಂಬಿಟ್ಟು ಫ್ಯೂಚರಲ್ಲಿ ಮುಂದೆ ಏನಾಗುತ್ತೆ ಏನೋ ಗೊತ್ತಿಲ್ಲ, ಎಲ್ಲ ಡಿಫ್ರೆಂಟ್ ಚೇಂಜ್ ಮಾಡ್ತಾರೆ. ಸೊ ನಮ್ಮದು ಎಲ್ಲ ವೀಡಿಯೋ ಶೂಟ್ಸ್ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ಇಲ್ಲಿ ಪಾರ್ಕಿಂಗಲ್ಲಿದ್ದೀನಿ. ನಮ್ಮ ಕಸ್ಟಮರ್ಸ್ ಈಗ ಟೆಂಪಲ್ಗೆ ಹೋಗಿದ್ದಾರೆ ದರ್ಶನಕ್ಕೆ. ಸೊ ಇದು ವಿಗ್ರಹ ಬಂದ್ಬಿಟ್ಟು ನೂರ ಅರವತ್ತೊಂದು ಅಡಿ ಇರೋದು ನೋಡಿ, ಅಲ್ಲಿ ಹಾಕಿದ್ದಾರೆ ನೋಡಿ, ಒನ್ ಸಿಕ್ಸ್ಟಿ ಒನ್ ಅಂತ ನೂರ ಅರವತ್ತೊಂದು ಅಡಿ ಇರೋದು. ಸೊ ನೆಕ್ಸ್ಟ್ ಎಲ್ಲಿಗೆ ಏನು ಹೇಳ್ತೀನಿ ನೋಡಿ. ಇದೆಲ್ಲ ಪಾರ್ಕಿಂಗು, ಅಂಗಡಿಗಳಿದ್ದಾವೆ, ಎಲ್ಲ ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಸೊ ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ. ಸ್ವಲ್ಪ ನೆಟ್ವರ್ಕ್ ಕಮ್ಮಿ ಇರುತ್ತೆ, ಅಷ್ಟು ಬಿಟ್ಟರೆ ಮಿಕ್ಕಿದ್ದೆಲ್ಲ ಓಕೆ. ಟೆಂಪಲ್ ಹತ್ರ ಇಲ್ಲೇ ಇದ್ದೀವಿ, ಬನ್ನಿ ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ. ನೆಕ್ಸ್ಟು ಎಲ್ಲಿಗೆ ಏನು ಪ್ರತಿಯೊಂದು ಹೇಳ್ತೀನಿ ನಿಮಗೆ. ಸೊ ಗಾಡೀಲಿ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಯಿತು. ಸೊ ಈಗ ಹಳ್ಳಿ ಅಂಗಡಿ ಅಂತ ಇದೆ ಅಲ್ಲೇ ದೇವಸ್ಥಾನ ಆಪೋಸಿಟಲ್ಲೇ. ಸೊ ಒಳಗಡೆ ಏನಿದೆ ಅಂತ ನೋಡೋಣ ಬನ್ನಿ ಒಂದ್ಸರಿ. ಇದೇನೋ ಬೇವಿಂದ್ರಲ್ಲಿ ಮಾಡಿರೋದಂತಲ್ಲ ಮೇಡಮ್, ಇದೇನು ಇದು ಬೇವಿನ ಮರದಲ್ಲಿ ಏನೋ ಮಾಡಿದಾರಂತೆ. ಇದನ್ನು ಇದರಲ್ಲಿ ಬ್ರಷ್ ಮಾಡಿದ್ರೆ ಹಲ್ಲು ನೋವೇನೋ ಬರಲ್ಲ ಅಂತೆ.
ಇದೊಂದೇ ನನಗೆ ಯಾಕೆ ಇಷ್ಟ ಆಯಿತು ನೋಡೋಣ, ಒಂದು ಎರಡು ತೊಗೊಂಡು ಹೋಗೋಣ ಈ ಸರಿ, ಗೊತ್ತಾಗುತ್ತೆ ಮುಂದೆ ಸರಿ ಚೆನ್ನಾಗಿದ್ದರೆ ಇದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ. ಸೊ ಈಗ ಫೈನಲಿ ಇದು ಬಿಜನಗೇರಿ ಆಂಜನೇಯ ಸ್ವಾಮಿ ಟೆಂಪಲ್ ಮುಗಿಸ್ಕೊಂಬಿಟ್ಟು ಈಗ ಡೈರೆಕ್ಟ್ ಈಶಾ ಫೌಂಡೇಶನ್ಗೆ ಹೋಗ್ತಿರೋದು. ಸೊ ಅವಾಗಲೇ ಹೇಳ್ದಾಗೆ ರೈಟ್ ಹೋದರೆ ಕುಣಿಗಲ್ ಟೌನ್ ಒಳಗೆ ಹೋಗುತ್ತೆ. ಸೊ ನಾವೀಗ ಲೆಫ್ಟ್ ಹೋಗ್ತಿದ್ದೀವಿ ದಾಬಸ್ಪೇಟೆ ಮೇಲೆ.
ಎಂಬತ್ತು ರೂಪಾಯಿ ಕೆಜಿ ನೋಡ್ತೇನೆ ನಾನು ತಂದು ಎಷ್ಟು ಬಂದೆ.
ಸೊ ಈಗ ಲೆಫ್ಟ್ ದಾಬಸ್ಪೇಟೆ, ಸೀದಾ ದಾಬಸ್ಪೇಟೆಯಿಂದ ಹೋಗ್ತಾ ಇರೋದು. ಇದು ನೆಲಮಂಗ್ಲದಿಂದನೂ ಹೋಗ್ಬೋದು, ಬಟ್ ಅದು ಹೋದ್ರೂ ಅಲ್ಲೇ ದೊಡ್ಡಬಳ್ಳಾಪುರಿಗೆ ಹೋಗೇ ಹೋಗೋದು. ಸೊ ನಾನೀಗ ದಾಬಸ್ಪೇಟೆಗೆ ಹೋಗಿ ಅಲ್ಲಿಂದ ಸೀದಾ ಟಾಪ್ ಆ್ಯಂಡ್ ಟಾಪ್ ಹೈವೇಗೆ ಹೋಗೋಣ ಅಂತೇಳಿ ಈಗ ಹಿಂಗೆ ಡೈರೆಕ್ಟ್ ಹೋಗ್ತಿದ್ದೀನಿ. ಬನ್ನಿ ಹೋಗೋಣ. ಇಲ್ಲಿಂದ ಒಂದು ತ್ರೀ ಅವರ್ಸ್ ಜರ್ನಿ ಇದೆ. ಸುಮಾರು ಕಮ್ಮಿ ಅಲ್ಲ ಅಂದ್ರೆ ಒಂದು ನೂರಿಪ್ಪತ್ತು ನೂರ ಮೂವತ್ತು ಕಿಲೋಮೀಟ್ರ್ ಆಗ್ಬೋದು ಇಲ್ಲಿಗೆ ಚಿಕ್ಕ ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರಕ್ಕೆ. ಬನ್ನಿ ಹೋಗೋಣ. ಈ ಸಿಂಗಲ್ ರೋಡು ವೀಡಿಯೋ ಮಾಡ್ಕೊಂಡು ಡ್ರೈವ್ ಮಾಡೋಕ್ಕಾಗಲ್ಲ. ಸೊ ಅಲ್ಲಿಗೆ ಹೋದ್ಮೇಲೆ ಸಿಗೋಣ ಬನ್ನಿ. ರೋಡ್ ಪಾಸ್ ಆದಮೇಲೆ ಹೈವೇ ಸಿಗುತ್ತೆ. ಹೈವೇ ಹೈವೇಯಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಇಲ್ಲ ಅನಿಸುತ್ತೆ, ಇಪ್ಪತ್ತು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಹೋಗಿ ಅಲ್ಲಿ ಲೆಫ್ಟ್ ಹೋಗ್ಬೇಕು. ಸೊ ಅಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ ಅದು ಹೈವೇ, ಆ ಬ್ರಿಡ್ಜ್.
నీళ్ళు ఉండేది అది. నీళ్ళు
ಫೈನಲಿ ಸಿಂಗಲ್ ರೋಡೆಲ್ಲ ಪಾಸ್ ಮಾಡ್ಕೊಂಡು ಈಗ ಹೈವೇಗೆ ಎಂಟ್ರಿ ಆದ್ವಿ. ಈ ಹೈವೇಗೆ ಹಿಂಗೆ ಸ್ಟ್ರೈಟ್ ಹೋದರೆ ಎಲ್ಲಿಗಪ್ಪ ಹೋಗುತ್ತಂದರೆ ಸೀದಾ ಎಲ್ಲಿ ನೆಲಮಂಗ್ಲ ಎಂಟ್ರೆನ್ಸ್, ಅದೇ ಬೆಂಗಳೂರು ಎಂಟ್ರೆನ್ಸ್ ನೆಲಮಂಗ್ಲ ಫ್ಲೇವರ್ ಬರುತ್ತಲ್ಲ ಅಲ್ಲಿಗೆ ಎಂಡ್ ಆಗುತ್ತೆ ಈ ರೋಡು. ಸೊ ಹಿಂದೆಗಡೆಗೆ ಹೋದರೆ ಇದು ಹಾಸನ ಮತ್ತು ಈ ಕಡೆ ಸುಬ್ರಹ್ಮಣ್ಯ ಆ ಕಡೆ ಎಲ್ಲ ಹೋಗುತ್ತೆ. ಕೆ ಬಿ ಕ್ರಾಸ್ ಈ ಕಡೆ ಹಿಂದೆಗಡೆ ಹೋದರೆ Bellur cross, K B cross ಅಲ್ಲ ಸಾರಿ, ಬೆಳ್ಳೂರು ಕ್ರಾಸು ಹಿಂಗೆ ಹಾಸನ ಮೇಲೆ ಇದು ಕುಕ್ಕೆ ಸುಬ್ರಹ್ಮಣ್ಯ ಮಂಗಳೂರು ಮಂಗ್ಳೂರಿಗೆ ಹೋಗುತ್ತೆ ಇದು ಹಿಂದೆಗಡೆ ಹೋದರೆ. ಸೊ ನಾವೀಗ ಹಿಂದೆ ಮುಂದೆ ಹೋಗ್ಬಿಟ್ಟು ಸುಮಾರು ಇಲ್ಲಿದ್ದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಹೋದರೆ ಅಲ್ಲಿ ಲೆಫ್ಟ್ ತಗೋಬೇಕು ದಾಬಸ್ಪೇಟೆಗೆ. ಈ ಹೈವೇ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ನಾವು ಬಳಸೋದು. ಅಲ್ಲಿಂದ ಮತ್ತೆ ಲೆಫ್ಟ್ ತಗೊಂಬಿಟ್ಟು ಸೀದಾ ಹೋಗೋದೆ. ಬನ್ನಿ ಹೋಗೋಣ. ಫೈನಲಿ ದಾಬಸ್ಪೇಟೆಗೆ ಎಂಟ್ರಿ ಆದ್ವಿ. ಅಲ್ಲಿಂದ ಲೆಫ್ಟ್ ತಗೊಳೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಬಂದ್ಬಿಟ್ಟೆ. ಇಲ್ಲಿ ನಮ್ಮ ಕಸ್ಟಮರ್ಸ್ ಎಲ್ಲ ಟಿ ವಿ ಆನ್ ಮಾಡಿಕೊಟ್ಟಿದ್ದೆ, ಫಿಲಮ್ ನೋಡ್ತಾಯಿದ್ರು, ಭೀಮ ಫಿಲಮು. ಸೊ ಹಾಗಾಗಿ ಈಗ ಇಲ್ಲಿಂದ ರೈಟ್ ಎತ್ಕೊಂಡ್ರೆ ಬೆಂಗಳೂರು ನಿಮ್ಮ ಮಾಮೂಲಿ ಗೊತ್ತು. ಸೊ ಇಲ್ಲಿಂದ ಲೆಫ್ಟ್ ತಗೊಂಬಿಟ್ಟು ಮುಂದೆ ಹೋಗ್ಬಿಟ್ಟು ರೈಟಿಗೆ ಹೋಗ್ಬೇಕು ಒಳಗಡೆ.
ಸೊ ಅಲ್ಲಿಂದ ರೈಟ್ ಎತ್ಕೊಂಬಿಟ್ರೆ ಸೀದಾ ಒಂದೇ ಹೈವೇ, ಸೀದಾ ಎಲ್ಲೂ ಸ್ಟ್ರೈಟ್ ಎಲ್ಲೂ ರೈಟ್ ಲೆಫ್ಟ್ ಏನು ತಾಣಂಗಿಲ್ಲ, ಟಾಪ್ ಆನ್ ಟಾಪ್ ಹೋಗ್ತೀವಿ ನೋಡಿ. ಇಲ್ಲಿಂದ ಮಾಮೂಲಿ ನಾವು ಆ ಕಡೆ ಸ್ಟ್ರೈಟ್ ಹೋದ್ರೆ ನಮ್ಮ ಊರ ಕಡೆಯಿಂದ ಬರ್ತಾಯಿದ್ವಿ, ತುಮಕೂರು ಕಡೆಯಿಂದ. ಸೊ ಈ ಸರಿ ನಾವು ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ರೈಟ್ ಸೈಡಿಗೆ ತಗೊಂಬಿಟ್ರೆ ಹೈವೇ ಹತ್ಸ್ಬಿಟ್ರೆ ಮುಗೀತು, ಸೀದಾ ಟಾಪ್ ಆನ್ ಟಾಪ್ ಹೋಗ್ತಾ ಇರ್ತೀವಿ ಚಿಕ್ಕಬಳ್ಳಾಪುರಕ್ಕೆ. ಹಿಂಗೆ ರೋಡ್ ಚೆನ್ನಾಗಿದೆ ಅಂತಲೇ ನಾನು ಈ ರೂಟಲ್ಲಿ ಬಂದಿದ್ದು. ಬನ್ನಿ ಹೋಗೋಣ. ನೋಡಿ, ದಾಬಸ್ಪೇಟೆ ಹೈವೇಗೆ ತೊಗೊಂಡಿದ್ವಿ. ಈ ರೋಡಲ್ಲಂತೂ ಸಿಕ್ಕಾಪಟ್ಟೆ ಕ್ಯಾಮ್ರಾಗಳು ನೋಡಿ, ಮೊಬೈಲ್ ಯೂಸ್ ಮಾಡೋಕ್ಕಲ್ಲ, ಅಲ್ಲಿ ಕಾಣಿಸ್ತಿದೆ ನೋಡಿ. ಇಲ್ಲೊಂದು ಕ್ಯಾಮ್ರಾ ಇದೆ, ಹೆವಿ ಕ್ಯಾಮ್ರಾಗಳು, ಸ್ಪೀಡ್ ಲಿಮಿಟಿಂದು ಮತ್ತು ಯೂನಿಫಾರಮಿಂದು. ಯಾಕೆ ಸುಮ್ಮನೆ ಆನ್ಲೈನ್ ಕೇಸಸ್ ಅಂತೇಳಿ ಸುಮ್ಮನೆ ಈಗ ವೀಡಿಯೋ ಮಾಡೋಕ್ಕಾಗಿಲ್ಲ, ನಿಮಗೆ ಜಸ್ಟ್ ತೋರಿಸಿದ್ದಷ್ಟೇ ನನ್ನ ಗಾಡೀಲಿ ಕೂಲಿಂಗ್ ಪೇಪರ್ನಾಗೆ. ಇಲ್ಲಿ ಬಿಟ್ಟರೆ ನೋಡಿ ಸಿಗ್ ಸಿಗ್ನಲಾಗೆಲ್ಲ ಕ್ಯಾಮ್ರಾಗಳಿದ್ದಾವೆ, ಬಟ್ ನೋಡಿ ಅಲ್ಲೆಲ್ಲ ಇದ್ದಾವೆ. ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನೇನು ನಾವು ಈಗ ಎಲ್ಲಿ ಓಲ್ಡ್ ಮದ್ರಾಸ್ ರೋಡಿಗೆ ಎಂಟ್ರಿ ಆದ್ವಿ, ಹೈದ್ರಾಬಾದ್ ರೋಡಿಗೆ ಎಂಟ್ರಿ ಆದ್ವಿ. ಇಲ್ಲಿಂದ ಮಾಮೂಲಿ ಗೊತ್ತಲ್ಲ ನಿಮಗೆ, ಸೊ ಲೆಫ್ಟ್ ತಗೊಂಡು ಹೋಗ್ಬೇಕು. ತುಂಬ ಸರಿ ತೋರಿಸಿದ್ದೀನಿ ನೋಡಿ. ಇಲ್ಲಿಂದ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಸೊ ಇದು ಏರ್ಪೋರ್ಟ್ ರೋಡು, ರೈಟ್ಗೆ ಎತ್ಕೊಂಡ್ರೆ ಏರ್ಪೋರ್ಟ್ಗೆ ಹೋಗುತ್ತೆ ದೇವನಹಳ್ಳಿಗೆ. ಸೊ ನಾವು ಇಲ್ಲಿಂದ ಲೆಫ್ಟ್ ತಗೊಂಡು ಸೀದಾ ಒಂದೇ ರೋಡು. ಇಲ್ಲಿಂದ ಸುಮಾರು ಜಾಸ್ತಿ ದೂರ ಏನಿಲ್ಲ, ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಒಳಗಡೆನೇ ಇರೋದು ಚಿಕ್ಕಬಳ್ಳಾಪುರ. ನೋಡಿ, ಲಾಸ್ಟ್ ಟೈಮು ನಮ್ಮ ಡಿ ಬಾಸ್ನ ಕರ್ಕೊಂಡೋಗಿದ್ದು ಇದೇ ರೋಡಲ್ಲೇ ಕರ್ಕೊಂಡೋಗಿರೋದು. ಯಾಕಂದರೆ ಬಳ್ಳಾರಿ ಮೇಲೆ ಕರ್ಕೊಂಡೋದ್ರೆ ಫ್ಯಾನ್ಸ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂತೇಳಿ ಇದೇ ರೋಡು ಅನಂತಪುರ ಹೈವೇಗೆ ಇದು ಸೀದಾ ಡೈರೆಕ್ಟ್ ಹೈದ್ರಾಬಾದ್ ಹೋಗುತ್ತೆ. ಇದೇ ರೋಡಲ್ಲೇ ಕರ್ಕೊಂಡೋಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದು ನಮ್ಮ ಡಿ ಬಾಸ್ನ. ಈ ರೋಡಲ್ಲಿ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗಲ್ಲ ಫ್ಯಾನ್ಸಿಗೆ ಅಂತೇಳಿ ಈ ರೋಡಲ್ಲಿ ಕರ್ಕೊಂಡೋಗಿದ್ದಾರೆ ಅಷ್ಟೇ ಯಾಮಾರಿಸ್ಬಿಟ್ಟು. ಬಟ್ ಸಿಕ್ಕಾಪಟ್ಟೆ ಜನ ಇದ್ದರು ಲಾಸ್ಟ್ ಟೈಮ್ ಇಲ್ಲಿ ಡಿ ಬಾಸ್ ನೋಡೋಕ್ಕಂತೇಳಿ ಎಲ್ಲ ಜಂಕ್ಷನ್ಗಳಿಗೆ. ಫೈನಲಿ ನಾವು ಇಶಾ ಫೌಂಡೇಶನ್ ರೋಡಿಗೆ ಎಂಟ್ರಿ ಆದ್ವಿ. ಸೊ ಇಲ್ಲಿ ಈ ರೋಡಿಂದ ಎಂಟ್ರಿ ಆದರೆ ನಾವು ಚಿಕ್ಕಬಳ್ಳಾಪುರ ಟೌನ್ಗೆ ಏನು ಹೋಗಲ್ಲ, ಡೈರೆಕ್ಟ್ ಇಶಾ ಫೌಂಡೇಶನ್ ಇಶಾ ಫೌಂಡೇಶನ್ ಇದೆಯಲ್ಲ ಅಲ್ಲಿಗೆ ಹೋಗುತ್ತೆ ಈ ರೋಡು. ಸುಮಾರು ಸರಿ ತೋರಿಸಿದ್ದೀನಿ ಈ ರೋಡು, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಅಲ್ಲಿ ಹಿಂದೆ ಲೆಫ್ಟಲ್ಲಿ ಹೋದರೆ ಅದು ಟೌನ್ಗಳಿಂದ ಬರುತ್ತೆ ಚಿಕ್ಕಬಳ್ಳಾಪುರಕ್ಕೆ. ನಾವು ಹಂಗಾಗ್ಬಿಟ್ಟು ಇಲ್ಲೇ ಡೈರೆಕ್ಟ್ ಬಂದರೆ ಇದು ಸೀದಾ ಸಿಂಗಲ್ ರೋಡ್ ಬೀಳುತ್ತೆ ಸ್ವಲ್ಪ, ಡೈರೆಕ್ಟ್ ಸೀದಾ ಈಶಾ ಫೌಂಡೇಶನ್ಗೆ ಹೋಗುತ್ತೆ. ನೋಡಿ, ಇಲ್ಲೊಂದು ಯಾವುದೋ ಶಿಫ್ಟು ನಮ್ಮ ಯೂನಿಯನಿಂದ ಐತೆ, ಕರ್ನಾಟಕ ಚಾಲಕರ ಒಕ್ಕೂಟ, ನಮ್ಮ ಬಾಸ್ ಹಾಕಿದ್ದಾರೆ ನಾರಾಯಣ ಸ್ವಾಮಿ ಅಣ್ಣವ್ರದ್ದು ಫೋಟೋ. ಸೊ ನಾವು ಈಗ ಈಶಾ ಫೌಂಡೇಶನ್ ಎಂಟ್ರೆನ್ಸ್ ಇಳಿಸಿತ್ತ ಇಳಿಸ್ತಾ ಇದ್ದೀನಿ ಕಸ್ಟಮರ್ಸ್ನ. ಇಳಿಸ್ಬಿಟ್ಟು ಹೋಗಿ ಮುಂದೆ ಸೈಡಿಗೆ ಪಾರ್ಕ್ ಮಾಡ್ಕೊಳೋದು. ಬನ್ನಿ ಹೋಗೋಣ.
A few moments later.
Finally ಈಗ ಎಲ್ಲಿದ್ದೀವಪ್ಪ ಅಂದರೆ ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ಗೆ. ಸೊ ನಮ್ಮ ರೆಡ್ಡಳ್ಳಿ ಸೀನಣ್ಣ ಅವ್ರು ಬಂದಿದ್ರು, ಅವರು ಟೀ ಕುಡಿಸ್ನ ಅಂದರು. ಬಾರಣ್ಣ ಟೀ ಕುಡಿಸುವಂತೆ. ಹಾಂ ಅಣ್ಣ, ನಿನ್ನೆ ಇದೇ ಕಲರ್ ತರಕ್ಕೆ ಹೋಗಿದ್ವಿ ಸ್ಕೂಟಿ ನಮ್ಮ ಹಳಿಗೆ, ಸೇಮ್ ಕಲರ್. ಬಾ ಟೀ ಕುಡ್ದು ಬರೋಣ. ಏ ಬಾರಣ್ಣ. ನೋಡ್ರಿ ಇಲ್ಲಿ ರೆಡ್ಡಳ್ಳಿ ಸಾವ್ಕಾರ್ದ ನಾನ್ ಸ್ಟಾಪ್ ಹೊಡಿತಿರ್ತಾರೆ.
ಸೀನಣ್ಣ ಅವ್ರು ಹೋದ್ರು. ಸೊ ನಾವು ಈಗ ಟೀ ಕುಡಿಯೋಣ ಅಂತ ಹೇಳಿ ಬಂದ್ವಿ, ನಾನ್ ಸ್ಟಾಪ್ ಬಂದ್ವಿ ಅಲ್ಲಿದ್ದ. ಬನ್ನಿ ಟೀ ಕುಡಿಯೋಣ. ಲಾಕ್ ಮಾಡಿಲ್ಲ ಅಂದ್ರೆ ಹಂಗೆ. ಬ್ರದರ್, ನಿಮ್ಮ ಹೆಸರು? ರಘುನಾ? ಆಯ್ತು, ಸಿಗೋಣ ನೆಕ್ಸ್ಟ್. ಹಾಂ, ಆಯ್ತು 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 ಬ್ರದರ್, ಆಯ್ತು. ಅದೇ ಜನವರಿಗಿದಾವೆ. ಹಾಂ, ಆಯ್ತು ಬ್ರದರ್, ಸಿಗೋಣ, ಖಂಡಿತ ಸಿಗೋಣ. ಆಯ್ತು, ಬಾಯ್. ಹಾಂ, ಆಯ್ತು, ಬಾಯ್. ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಸೊ ಗೊರವನಹಳ್ಳಿಗೆ ಸಿಕ್ಕಿದ್ರು, ತುಂಬ ಖುಷಿ ಆಯ್ತು ಪಾಪ ಮಾತಾಡ್ಸಿದ್ಕೆ. ಬನ್ನಿ, ಈಗ ಹೊರಡೋಣ ಸೀದಾ ತುಮಕೂರು ಮೇಲಿಂದನೇ ಹೋಗೋದು. ಸೊ ಫೈನಲಿ ಈಗ ಗೊರವನಹಳ್ಳಿ ಮುಗಿಸ್ಕೊಂಡು ಈಗ ಬಿಡ್ತಾ ಇದ್ವಿ. ಟೈಮ್ ಎಷ್ಟಪ್ಪ ಅಂದರೆ ಆಲ್ರೆಡಿ ಇಲ್ಲೇ ಎಂಟು ಗಂಟೆ ಆಯಿತು. ತುಮಕೂರಲ್ಲಿ ಬೆಳಗ್ಗೆ ಹೆಂಗೆ ಪಿಕಪ್ ಮಾಡಿದ್ದು ಹಂಗೆ ಒಬ್ಬರನ್ನ ಡ್ರಾಪ್ ಮಾಡಿಬಿಟ್ಟು ಸೀದಾ ಡೈರೆಕ್ಟ್ ಊರಿಗೆ ಹೋದಾನೆ. ಸೊ ಅವರೇ ಯಾವಾಗಲೇ ಮಾತಾಡ್ಸಿದ್ರಲ್ಲ, ಅವರು ಕಿಂಬರ್ಲಿ ಗಾಡಿ ಡ್ರೈವರ್ ಅಂತೆ. ಸೊ ನಮ್ಮ ವೀಡಿಯೋ ನೋಡ್ತಾ ಇರ್ತಾರಂತೆ. ತುಂಬ ಖುಷಿ ಆಯ್ತು ಬ್ರದರ್ ಮಾತಾಡ್ಸಿದ್ಕೆ. ಖಂಡಿತ ಮತ್ತೆ ಸಿಗೋಣ. ಒಳ್ಳೆ ಟ್ರಾಫಿಕಲ್ಲಿ ಸಿಗಾಕೊಂಡ್ವಿ, ಸೊ ಹಾಗಾಗಿ ಮಾತಾಡ್ಸೋಕ್ಕಾಗಿಲ್ಲ. ಬೇಜಾರಾಗಬೇಡಿ ಬ್ರದರ್, ನೆಕ್ಸ್ಟ್ ಟೈಮ್ ಖಂಡಿತ ಮೀಟ್ ಆಗೋಣ ಅಂತ. ಜನವರಿಗೆ ಅವರು ಬರ್ತಾರಂತೆ ಶಬರಿಮಲೆಗೆ, ನೋಡೋಣ, ಅದೃಷ್ಟ ಇದ್ರೆ ಮೀಟ್ ಆಗೋಣ ಅಂತ ಹೇಳಿದ್ದೀನಿ. ಬನ್ನಿ, ಇನ್ನೇನಿಲ್ಲ, ಸೀದಾ ಈಗ ಹೊರಡೋದಾನೆ. ತುಂಬ ಖುಷಿ ಆಯ್ತು ಪಾಪ ಅವರ. ಇಲ್ಲಿ ಟ್ರಾಫಿಕಲ್ಲಿ ಅಲ್ಲಿ ಗೊರವನಹಳ್ಳಿಯಾಗ ಸಿಕ್ಕಾಪಟ್ಟೆ, ಊಟದ ಹತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಅಲ್ಲಿದ್ದ ನಡ್ಕೊಂಬಂದ್ರು ಪಾಪ ವಾಪಸ್. ಅವರು ಟೆಂಪಲ್ಗೆ ಹೋಗ್ತಾ ಇದ್ರು ಅನ್ಸುತ್ತೆ, ನಮ್ಮ ನೋಡೇ ವಾಪಸ್ ಬಂದ್ರು ಪಾಪ. ನಾವೇ ಮಾತಾಡ್ಸೋಕ್ಕಾಗಿಲ್ಲ. ಒಂದು ಸೆಕೆಂಡ್, ಸಾರಿ ಬ್ರದರ್, ಮತ್ತೆ ಬೇ ಖಂಡಿತ ಮೀಟ್ ಆಗೋಣ. ಸರಿ, ಬನ್ನಿ ಹೋಗೋಣ. ಫೈನಲಿ ಕಸ್ಟಮರ್ಸ್ನೆಲ್ಲ ಡ್ರಾಪ್ ಮಾಡಿ ಈಗ ಮನೆಗೆ ಹೊರಟೆ. ಸೊ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಟೈಮಿಂಗ್ಸ್ ಹನ್ನೆರಡು ಗಂಟೆ ಆಗೇ ಹೋಯ್ತು. ಊಟಕ್ಕೆ ನಿಲ್ಸಿದ್ದೆ ಶಿರಾದ ಹತ್ರ, ಟೋಲ್ ಹತ್ರ. ಅಲ್ಲೇ ಟಿಫನ್ ಸಿಗುತ್ತೆ, ಅಂದರೆ ಪಲಾವು, ಇಡ್ಲಿ ಎಲ್ಲ ಸಿಗ್ತಾ ಇರುತ್ತೆ ಈ ಟೈಮಲ್ಲಿ. ಅಣ್ಣ ಏನು ಫುಲ್ ಸ್ಪೀಡಾಗಿ ಬರ್ತಿದ್ದಾನೆ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ನಿಮಗೆ ನೆಕ್ಸ್ಟ್ ವೀಡಿಯೋದಾಗ ಒಳ್ಳೆ ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, good night.